Hello everyone, welcome back to my YouTube channel, welcome to new vlog. ಇವತ್ತೊಂದು ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ಗೌರಿ ಹಬ್ಬಕ್ಕೆ ಬಟ್ಟೆ ತೊಗೋಬೇಕಾಗಿತ್ತು. ಏನಪ್ಪ ಇನ್ನೂ ಒಂದು ತಿಂಗಳಿದೆ, ಇವಾಗಲೇ ಬಟ್ಟೆ ಶಾಪಿಂಗ್ ಮಾಡ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಮುಂಚೆ ತೊಗೊಂಡ್ರೆ ತಾನೇ ಸ್ಟಿಚಿಂಗ್ ಮಾಡ್ಕೊಡೋರು ಮಾಡ್ಕೊಡೋರು. ಈಗೆಲ್ಲ ಹಬ್ಬದ ಸೀಸನ್ನು, ವರಮಹಾಲಕ್ಷ್ಮಿ ಹಬ್ಬ ಬಂದು ಬರ್ತಾ ಇದೆ, ಗೌರಿ ಹಬ್ಬ ಇರುತ್ತೆ. ಸೊ ಏನಾದರೂ ಫಂಕ್ಷನ್ಸ್ ಇನ್ಮೇಲೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಎಲ್ಲ ಸ್ಟಿಚಿಂಗ್ ಕೊಡೋರು ಜಾಸ್ತಿ ಇರ್ತಾರೆ. ಸೊ ನಮ್ಮದು ಫಸ್ಟೇ ಕೊಟ್ಟು ರೆಡಿ ಇಟ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಫಸ್ಟೇ ಬಟ್ಟೆ ತೊಗೊಂಡ್ಬಿಡೋಣ. ಲಾಸ್ಟ್ ಇಯರು ಹಾಗೆ ಮಾಡಿದ್ದು ನಾವು, ಒನ್ ಮಂತ್ ಮುಂಚೆನೇ ತೊಗೊಂಡು ಹೊಲಿಯಾಕಿದ್ವಿ. ಏನಕ್ಕೆ ಅಂತ ಅಂದರೆ ಟೈಲರ್ಗಳು ಸ್ವಲ್ಪ ಗಡಿಬಿಡಿ ಮಾಡ್ಕೊಂಡ್ಬಿಡ್ತಾರೆ ಲಾಸ್ಟಲ್ಲಿ, ಏಕೆಂದರೆ ಬಟ್ಟೆಗಳು ತುಂಬ ಇರುತ್ತೆ. ಸೊ ಯಾರು ಬಟ್ಟೆ ಕೊಡೋದು ಯಾರು ಬಟ್ಟೆ ಬಿಡೋದು ಅಂತ ಕನ್ಫ್ಯೂಸ್ ಆಗುತ್ತೆ. ಸೊ ಫಸ್ಟ್ ನಾವೇ ಕೊಟ್ಬಿಟ್ರೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸೊ ಹೊಲ್ದಿಟ್ಟಿರ್ತಾರೆ ಅನ್ನೋ ಕಾರಣಕ್ಕೆ ಅಮ್ಮ ನಾನು ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರ್ಗೆ ಹೋಗಬೇಕು, ಇನ್ನು ರಾಮನಗರದಲ್ಲೇ ಇದ್ದೀನಿ, ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಸ್ಯಾರಿ ತೊಗೊಳ್ಳೋಣ ಅಂತ ಅನ್ಕೊಂಡು ಎರಡು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ ಶಾಪ್ಸ್ದು. ಸೊ ಅದು ಯಾವ್ದು ಶಾಪ್ಗೆ ಹೋಗ್ತೀವಿ ಎಲ್ಲ ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಶಾಪ್ ಹತ್ರ ಬಂದೆ ನಾನು, ಓಪನ್ ಮಾಡೋಣ ಅಂತ, ಯಾಕೆಂದರೆ ಅವ್ರು ಸ್ವಲ್ಪ ಲೇಟ್ ಆಯಿತು. ಸೊ ಓಪನ್ ಮಾಡಿಟ್ರೆ ಅವ್ರು ಇವಾಗ ಬಂದ ತಕ್ಷಣ ನಾನು ಇವಾಗ ಹೊರಡ್ತೀನಿ. ಬೈಕಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ ಡಿಸೈಡ್ ಮಾಡೋಕೆ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ವೆದರು ಎರಡು ಥರನೂ ಇದೆ. ಒಂದು ಸರಿ ಮೋಡ ಕವ್ಕೊಳ್ಳುತ್ತೆ, ಒಂದು ಸತಿ ಬಿಸಿಲು ಬರುತ್ತೆ. ಸೊ ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಬೈಕಲ್ಲಿ ಹೋದರೆ ಮಳೇಲಿ ತಗ್ಲಾಕೊಳ್ತೀನಿ. ಸೊ ಬಸ್ಸಲ್ಲಿ ಹೋಗೋದಾ ಬೈಕಲ್ಲಿ ಹೋಗೋದಾ ಕನ್ಫ್ಯೂಸ್ ಆಗ್ತಾ ಇದೆ. ಬೈಕಲ್ಲಿ ಹೋದರೆ ಅಮ್ಮನ ಹತ್ರ, ಅಮ್ಮ ಹಾಸ್ಪಿಟಲ್ಗೆ ಹೋಗಿರ್ತಾರೆ ಇವಾಗ, ಸೊ ಅಲ್ಲಿ ಹೋಗ್ಬಿಟ್ಟು ಹೋಗಿ ಹೋಗೋಣ ಅಂತ ಇದೆ. ಬಟ್ ಬಸ್ಸಲ್ಲಿ ಹೋದರೆ ಅಲ್ಲೆಲ್ಲಾರು ನಿಂತ್ಕೊಂಡು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ವೆದರ್ ಮೇಲೆ ಡಿಪೆಂಡ್ ಮಾಡಿ ಬೈಕಲ್ಲ ಬಸ್ಸಲ್ಲ ಡಿಸೈಡ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವಾಗ ಇನ್ನೂ ಬಂದಿಲ್ಲ ಅವರು, ಹೊರಡಬೇಕು ಬಂದ ತಕ್ಷಣವೇ, ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಇನ್ನೊಂದು ಅವರಲ್ಲಿ ನಾನು ಬ್ಯಾಂಗ್ಳೂರಲ್ಲಿ ರೀಚ್ ಆದೆ ಅಂದರೆ ಅಮ್ಮನೂ ಅಷ್ಟೊತ್ತಿಗೆ ಬರ್ತಾರೆ. ಮತ್ತೆ ನಾನು ಈವ್ನಿಂಗ್ ರಿಟರ್ನ್ ಬರಬೇಕಲ್ವ, ಪಾಪು ಇರ್ತಾರೆ ಮನೇಲಿ. ಸೊ ಒಂದು ಫೈವ್ ಓ ಕ್ಲಾಕ್ ಅಷ್ಟೆಲ್ಲ ವಾಪಸ್ ಬರೋಣ ಅಂತ ಅಂದ್ಕೊಂಡು ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಬೋದಾಗಿತ್ತು, ಬಟ್ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿದ್ರೆ ಹೆವಿ ಕ್ರೌಡ್ ಇರುತ್ತೆ, ಮತ್ತು ಕಲೆಕ್ಷನ್ಸು ಅಂಗಡಿಯವ್ರು ಶಾಪ್ನವ್ರು ಕೂಡ ತೋರ್ಸೋದಕ್ಕಾಗಲ್ಲ. ಯಾಕೆಂದರೆ ಬೇರೆಯವ್ರಿಗೆ ತೋರಿಸಿ ತೋರಿಸಿ ಅವ್ರಿಗೂ ಬೇಜಾರಾಗ್ಬಿಟ್ಟಿರುತ್ತೆ. ಸೊ ನಾವು ಕಲೆಕ್ಷನ್ಸ್ ತೋರಿಸಿ ಅಂದಾಗ ತೋರ್ಸೋದಕ್ಕಾಗಲ್ಲ. ಸೊ ಅದಕ್ಕೆ ಬಿಡ್ದಿಂದಲ್ಲಿ ಡೇ ವೀಕ್ ಡೇಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ ಹೋಗ್ತಾ ಇದ್ದೀವಿ. ಏಕೆಂದರೆ ಲಾಸ್ಟ್ ಟೈಮ್ ನಂಗೆ ಆ ಎಕ್ಸ್ಪೀರಿಯನ್ಸ್ ಆಗಿತ್ತು, ಚಾಯ್ಸೇ ಇರಲಿಲ್ಲ ನಮಗೆ ಲಾಸ್ಟ್ ಇಯರೆಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಈ ಸರಿ ನೋಡೋಣ, ವೀಕ್ ಡೇಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಥರ ಕಲೆಕ್ಷನ್ಸ್ ಇರುತ್ತೆ ನೋಡೋಣ. ಸೊ ಈ ಸರಿ ಬಾರ್ಡ್ರ್ ಸ್ಯಾರೀಸ್ ಥರ ಬೇಡ, ಫ್ಯಾನ್ಸಿಯಾಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ಬಾರ್ಡರ್ ಸ್ಯಾರೀಸ್ ತುಂಬ ಇದೆ, ಒನ್ ಟೈಮ್ ಹುಟ್ಟಿದ್ರೆ ಮತ್ತೆ ಇನ್ನೊಂದು ಟೈಮ್ ನಾವು ಹಾಕ್ಕೊಳ್ಳೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡೋಣ ಯಾವ ಥರ ವೆರೈಟಿ ಇದೆ ನೋಡೋಣ, ಸ್ವಲ್ಪ ಈಗ ಬಂದಿರೋ ಟ್ರೆಂಡಿಂಗ್ ಸ್ಯಾರೀಸಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ನಾನು ಒಂದೇ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಕೂಡ ಟ್ವಿನ್ನಿಂಗ್ ಮಾಡಿದ್ವಿ, ಒಂದೇ ಥರ sari, exact design exact colour match ಮಾಡಿ ಹಾಕ್ಕೊಂಡಿದ್ವಿ. ಈ ಸರಿ ನೋಡೋಣ ಯಾವ ಥರ ಸಿಗುತ್ತೆ ಸ್ಯಾರೀಸ್ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ಅಮ್ಮ ನಾನು ಚಾಯ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ವೆದರ್ ಬೇರೆ ಹೀಗಿದೆ, ಮಳೆ ಏನಾದ್ರು ಬಂತು ಅಂದರೆ ಶಾಪಿಂಗ್ ಪ್ಲ್ಯಾನ್ ಎಲ್ಲ ಹಾಳಾಗ್ಬಿಡುತ್ತೆ, ಏನು ಮಾಡೋದು. ಬಟ್ ಆದರೂ ಶಾಪಿಂಗ್ ಮಾಡಲೇಬೇಕು. ಸೊ ಹಾಗಾಗಿ ಇವಾಗ ಅಮ್ಮ ನಾನು ಹೊರಡ್ತಾ ಇದ್ದೀವಿ. ಅಂದರೆ ನಾನು ಇಲ್ಲಿಂದ ನಾನು ಒಬ್ಬಳೇ ಹೋಗ್ತೀನಿ, ಅಲ್ಲಿ ಅಮ್ಮ ಜಾಯಿನ್ ಆಗ್ತಾರೆ ಬ್ಯಾಂಗ್ಳೂರಲ್ಲಿ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ವೀಕ್ ಡೇಸಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇರುತ್ತೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ, ಯಾವ ಶಾಪ್ಗೆ ಹೋಗ್ತೀನಿ ಅಂತಲೂ ಶೇರ್ ಮಾಡ್ಕೊಳ್ತೀನಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇನ್ನೊಂದು, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತಾ ಇದ್ದೀರಾ. ವೀಡಿಯೋಸ್ನ ನೋಡೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಬೇಜಾರೇನಿಲ್ಲ ನನಗೆ. ಇವತ್ತು ಸಬ್ಸ್ಕ್ರೈಬ್ ಆಗಿರ್ತೀರಾ, ಒನ್ ಅವರಲ್ಲೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಏನಕ್ಕೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಬಟ್ ನಿಮ್ಗೆ ಅದು ಇಂಟ್ರೆಸ್ಟ್ ಇಲ್ಲ ನನ್ನ ವೀಡಿಯೋಸ್ ನೋಡೋದಕ್ಕೆ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹೋ ನನಗೆ ಒಂದು ಸಬ್ಸ್ಕ್ರೈಬ್ ಜಾಸ್ತಿ ಆಯಿತು ಅಂತ ಖುಷಿ ಪಡೋಷ್ಟರಲ್ಲಿ ಮತ್ತೆ ಒಂದು ಸಬ್ಸ್ಕ್ರೈಬ್ ಮೈನಸ್ ಆಗ್ತಾ ಹೋಗ್ತಾ ಇದೆ. ಸೊ ಅದಕ್ಕೆ ಈ ಪ್ರಾಬ್ಲಮ್ಮೇ ಬೇಡ. ಸೊ ಇಷ್ಟೇ ಹೇಳೋದು, ಯಾರಿಗೂ ಆ ರೀತಿ ಮಾಡಬೇಡಿ, ನನಗೆ ಅಂತಲ್ಲ ಯಾರಿಗೇ ಆದರೂ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಯಾರಿಗೂ ಮಾಡಬೇಡಿ ಅಷ್ಟೇ ಅಂತ ನಾನು ಕೇಳ್ಕೊಳ್ಳೋದು. ಸೊ ಇವಾಗ ಹೊರಡಬೇಕು. ವೆದರ್ ಫುಲ್ಲು ಮೋಡ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಆ ಥರ ಇದೆ ವೆದರು. ಸೊ ಡಿಪೆಂಡ್ ಮಾಡಿ ಬೈಕಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ ನೋಡ್ತಾ ಇದ್ದೀನಿ. ಬೈಕಲ್ಲಿ ಹೋದರೆ ಬೇಗ ಬಂದ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಬೈಕ್ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಮಳೆ ಏನಾದ್ರು ಬಂತು ಅಂದರೆ ಸುಮ್ಮನೆ ಒಂದು ಕಡೆ ನಿಂತ್ಕೋಬೇಕಾಗುತ್ತೆ, ಬಸ್ಸಲ್ಲಾದರೆ ಬರ್ಬೋದಲ್ಲ. ಸೊ ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ನೋಡೋಣ, ಅವ್ರು ಬಂದಮೇಲೆ ಡಿಸೈಡ್ ಮಾಡಿಕೊಂಡು ಬೈಕಲ್ಲಿ ಹೋಗೋದಾ ಇಲ್ಲ ಬಸ್ಸಲ್ಲಿ ಹೋಗೋದಾ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಫೈನಲಿ ಬ್ಯಾಂಗ್ಳೂರು ರೀಚ್ ಆದೆ. ಅಮ್ಮನ ಅಲ್ಲೇ ಕೆಲಸದ ಹತ್ರನೇ ಪಿಕಪ್ ಮಾಡ್ಕೊಂಡೆ. ಮನೆ ಹತ್ರ ಏನು ಹೋಗಲಿಲ್ಲ, ಡೈರೆಕ್ಟ್ ಮೆಟ್ರೋದಲ್ಲಿ ಹೋಗ್ಬಿಡೋಣ, ಟೈಮ್ ಆಗಿಬಿಡುತ್ತೆ, ನಾನು ಬೇರೆ ಈವ್ನಿಂಗ್ ರಿಟರ್ನ್ ಹೋಗಬೇಕಲ್ಲ, ಸೊ ಹಾಗಾಗಿ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಮೆಟ್ರೋ ಸ್ಟೇಷನ್ ಹತ್ರನೇ ಗಾಡಿ ಹಾಕ್ಬಿಟ್ಟು ಆರ್ ಆರ್ ನಗರದಲ್ಲಿ ಇವಾಗ ಮೆಟ್ರೋದಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಮ್ಮ ಬಸ್ಸಲ್ಲೇ ಹೋಗೋಣ ಅಂದರು. ನಾನು ಬರಬೇಕಾದ್ರೆ ಅಷ್ಟೊಂದು ಟ್ರಾಫಿಕ್ ಇತ್ತು, ಇನ್ನು ಮಾರ್ಕೆಟ್ ರೋಡ್ ಕೇಳಬೇಕಾ, ಫುಲ್ಲು ಟ್ರಾಫಿಕ್ ಇರುತ್ತೆ. ಸೊ ಹಾಗಾಗಿ ಟೈಮ್ ಆಗಿಬಿಡುತ್ತೆ, ಬಾರಮ್ಮ ಸುಮ್ಮನೆ ಟೈಮ್ ವೇಸ್ಟ್ ವೇಸ್ಟ್ ಮಾಡೋದೇನಕ್ಕೆ ಅಂದ್ಬಿಟ್ಟು ಅಮ್ಮ ನಾನು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಮೆಟ್ರೋದಲ್ಲಿ ಹೋಗ್ತಾ ಇದೀವಿ ಚಿಕ್ಕಪೇಟೆಗೆ. ಚಿಕ್ಕಪೇಟೆ ಒಳಗಡೆ ಬಂದ್ವಿ, ಇದೊಂದು ಶಾಪಿಗೆ ಬಂದ್ವಿ. ಇದೊಂದು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಬಂದಿದ್ದು, ವಿಹಾನ್ ಕ್ರಿಯೇಷನ್ಸ್ ಅಂತ ಹೇಳ್ಬಿಟ್ಟು, ಇದು ಚಿಕ್ಕಪೇಟೆ ಒಳಗಡೆನೆ. ಬಟ್ ಇಲ್ಲಿ ವೀಡಿಯೋದಲ್ಲಿ ತೋರಿಸೋದೇ ಒಂದು, ಇವ್ರು ಕೊಡೋದೇ ಒಂದು ಕಲೆಕ್ಷನ್ಸು. ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಬ್ಲೂ ಸ್ಯಾರಿ ನೋಡ್ಬಿಟ್ಟು ಬಂದಿದ್ದು, ಬಟ್ ಅವ್ರ ವೀಡಿಯೋದಲ್ಲಿ ತುಂಬ ಕಮ್ಮಿ ರೇ ಪ್ರೈಸ್ ಹೇಳಿದರು. ಬಟ್ ಇಲ್ಲಿ ಬಂದಮೇಲೆ ತೌಸಂಡು ತೌಸಂಡ್ ಹಂಡ್ರೆಡ್ ಅಂತ ಹೇಳ್ತಿದ್ದಾರೆ. ಫೈನಲ್ ಇದೊಂದು ಸೀರೆ ನೋಡಿದೆ, ಇದು ಎರಡು ತೊಗೊಂಡಿದ್ವಿ, ಒಂದೇ ಥರ ಕಾಂಬಿನೇಷನ್ ವರ್ಕ್ ಸ್ಯಾರಿ ಇವಾಗ ಟ್ರೆಂಡ್ ಆಗಿರೋದು. ಮತ್ತೆ ಅಲ್ಲಿಂದ ಇನ್ನೊಂದು ಶಾಪ್ ಕಡೆ ಬಂದ್ವಿ. ನಾವು ಗೋಲ್ಡ್ ಸ್ಯಾರಿ ತೊಗೋಬೇಕಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಸೊ ಇಲ್ಲಿ ಬಂದು ಈ ಶಾಪಲ್ಲಿ ಸಿಕ್ತು. ನಾವು ರೆಗ್ಯುಲರ್ ಆಗಿ ತೊಗೊಳ್ಳೋ ಶಾಪೇ ಇದು. ನನ್ನ ಮದುವೆ ಟೈಮಲ್ಲೆಲ್ಲ ಪರ್ಚೇಸ್ ಮಾಡಿದ ಅಂಗಡಿ ಇದು. ಸೊ ಹಾಗಾಗಿ ಇಲ್ಲೇ ನೋಡ್ತಾ ಇದ್ದೆ, ಒಂದೇ ಥರ ತೊಗೊಳ್ಳೋಣ, ಅಮ್ಮ ಹೆಂಗೂ ತುಂಬ ದಿನದಿಂದ ಅಂತ ಇದ್ರು ಗೋಲ್ಡ್ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನು ನೆರಿಗೆ ಎಲ್ಲ ಕೂರುತ್ತಾ ಅಂತ ನೋಡೋದಕ್ಕೆ, ಅಮ್ಮ ನೆರಿಗೆ ಕೂರಲ್ಲ, ಸ್ವಲ್ಪ ಟಿಶ್ಯೂ ಸ್ಯಾರಿ ಥರ ಇದೆ ಇದು, ಓಕೆನಾ. ಸೊ ಹಾಗಾಗಿ ನೆರಿಗೆ ಕೂರುತ್ತಾ ಇಲ್ವಾ ಅಂತ ಕೆ ಡೌಟಲ್ಲಿ ಇದು ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಅವ್ರು ನೆರಿಗೆ ಹಿಡ್ದು ತೋರಿಸ್ತಾ ಇದ್ರು. ನೀಟಾಗಿ ನಾವು ಹೆಂಗೆ ಪ್ಲೇಟ್ಸ್ಗಳನ್ನ ಮಾಡ್ತೀವಿ ಅದೇ ಥರ ಕುತ್ಕೊಳ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಂದು ಸ್ಯಾರೀಸು ನಾವು ಲೈಟಲ್ಲಿ ಹಾಕ್ಬಿಟ್ಟು ತೋರಿಸ್ತಾರೆ, ಅದಕ್ಕೆ ಹಂಗೆ ಕಾಣುತ್ತೆ ಅನ್ನೋ ಥರ ಡೌಟ್ಸು ಇರುತ್ತೆ. ಬಟ್ ಈ ಒಂದು ಸ್ಯಾರಿ ಬಂದು ನಾರ್ಮಲ್ ಲೈಟ್ ಇಲ್ಲದೆ ನೋಡಿದ್ರು ಅದೇ ಥರ ಕಾಣುತ್ತೆ. ಹಾಗಾಗಿ ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ಸೊ ಒಂದೇ ಥರ ಕಾಂಬಿನೇಷನಲ್ಲಿ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀವಿ.
ಆ್ಯಂಡ್ ಇದು ತುಂಬ ನಂಗಂತೂ ತುಂಬ ದಿನದಿಂದ ಅನ್ಕೋತಾ ಇದೆ ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತ. ಫೈನಲಿ ಸಿಕ್ತು ನನಗೆ ಸ್ಯಾರಿ. ಆ್ಯಂಡ್ ಬಜೆಟು ಇದು ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ ತೌಸಂಡ್ ಫೈವ್ ಹಂಡ್ರೆಡಿಂದನೂ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಹೈಯೆಸ್ಟ್ ಪ್ರೈಸಲ್ಲಿ ಬೇಕು ಅಂತಂದರೆ five thousand, six thousand, ten thousand ಆ ರೇಂಜಲ್ಲೂ ಸ್ಯಾರೀಸ್ ಸಿಗುತ್ತೆ ಈ ಒಂದು ಇದರಲ್ಲಿ. ನಾನು ತೊಗೊಂಡಿದ್ದು ಕಮ್ಮಿ ಪ್ರೈಸ್ನಲ್ಲಿ. ಸೊ ಈಗ ಎಲ್ಲ ಶಾಪ್ ಮಾಡಿಕೊಂಡು ಈಗ ಮನೆ ಕಡೆ ಹೊರಟ್ವಿ. ಬೇರೆ ಎಲ್ಲೂ ಹೋಗಲಿಲ್ಲ, ಬರೀ ಸ್ಯಾರಿ ಶಾಪಿಂಗ್ ಮಾತ್ರ ಮಾಡ್ಕೊಂಡು ಇವಾಗ ಡೈರೆಕ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನಲ್ಲೇ ಕೆಂಗೇರಿ ಹತ್ರ ಡ್ರಾಪ್ ಮಾಡ್ತೀನಿ, ನಾನು ಡೈರೆಕ್ಟ್ ರಾಮನಗರ ಹೋಗೋದಕ್ಕೋಸ್ಕರ ಹೋಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಹೊರಡ್ತಾ ಇದ್ದೀವಿ. ಅಲ್ಲಿ ಏನೂ ಶಾಪಿಂಗ್ ಮಾಡಿಲ್ಲ ನಾನು. ಚಿಕ್ಕಪೇಟೆಲ್ಲಿ ಎಲ್ಲೂ ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತ್ಕೊಳ್ಳೇ ಇಲ್ಲ, ಬೇಗ ಹೊರಟ್ಬಿಡೋಣ ಅನ್ನೋ ಕಾರಣಕ್ಕೆ ಬೇಗ ಬಂದುಬಿಟ್ವಿ. ಇವಾಗ ಹೊರಡ್ತಾ ಇದ್ದೀವಿ.
ಫೈನಲಿ ಮನೆ ರೀಚ್ ಆದೆ. ಮನೆ ರೀಚ್ ಆಗಿದ ತಕ್ಷಣ ಫ್ರೆಶ್ ಅಪ್ ಆದೆ ಫಸ್ಟು. ನಿಜವಾಗ್ಲೂ ಬೆಂಗಳೂರಲ್ಲಿ ಓಡ್ಸ್ ಗಾಡಿ ಓಡಿಸೋರ್ಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ನನಗೆ ಒಂದೇ ದಿನಕ್ಕೆ ಇದಾಗೋಯಿತು. ನಾನು ಮುಂಚೆ ವರ್ಕ್ ಮಾಡಬೇಕಾರೆಲ್ಲ ಹೋಗ್ತಿದ್ದೆ, ಒನ್ ಟೈಮ್ ಹೋಗಿ ಒನ್ ಟೈಮ್ ಬಂದುಬಿಡ್ತಾ ಇದ್ದೆ. ಆ ಟೈಮಲ್ಲಿ ಅಷ್ಟು ಇದಾಗ್ತಿರ್ಲಿಲ್ಲ. ಇವತ್ತಂತೂ ಹೆವಿ ಧೂಳು, ಅಪ್ಪ ಮುಖ ಎಲ್ಲ ಉರಿ ಬಂದ್ಬಿಡ್ತು. ಕಣ್ಣು ನೋಡ್ತಾ ಇರ್ಬೋದು ನೀವು, ಫುಲ್ ರೆಡ್ ಆಗಿಬಿಟ್ಟಿತ್ತು. ಬಂದು ತಣ್ಣೀರೆಲ್ಲ ಹಾಕಿ ವಾಶ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಾನು ಚಿಕ್ಕಪೇಟೆಯಲ್ಲಿ ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕೆ ಅಂದರೆ ನಾವು ನಾರ್ಮಲ್ ಡೇಸಲ್ಲಿ ಹೋದರೆ ಜನ ಕಮ್ಮಿ ಇರ್ತಾರೆ, ಸೊ ಸಂಡೇ ಹೋದರೆ ಜನ ರಶ್ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಇಲ್ಲ. ಎವ್ ನಾರ್ಮಲ್ ಡೇ ಅಂತಲ್ಲ, ಯಾವಾಗ ಹೋದ್ರೂ ಬಿಸ್ನೆಸ್ ಏರಿಯಾ ಅಲ್ವಾ, ಸೊ ಯಾವಾಗಲೂ ಕ್ರೌಡ್ ಇದ್ದೇ ಇರುತ್ತೆ. ಈಗ ಹಬ್ಬ ಬರ್ತಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ, ತುಂಬ ಜನ ಇದ್ದರು. ಯಾವ ಶಾಪಲ್ಲಿ ನೋಡಿದ್ರು ಖಾಲಿನೇ ಇಲ್ಲ, ಎಲ್ಲ ಶಾಪಲ್ಲೂ ಕಸ್ಟಮರ್ ಇರ್ತಾಯಿದ್ರು. ನನಗಂತೂ ಹೆಂಗಾಗ್ಬಿಡ್ತಿತ್ತು ಅಂದರೆ ಯಪ್ಪ, ಇವತ್ತೇ ಒಂಥರ ಸಂಡೇ ಥರನೇ ಫೀಲ್ ಆಗ್ತಿತ್ತು ನನಗಲ್ಲಿ, ಆ ಥರ ಆಗ್ತಿತ್ತು. ಅದಕ್ಕೆ ವೀಡಿಯೋನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಹೆಂಗಂದರೆ ಫೋನ್ ತೆಗಿಯೋದಕ್ಕೂ ಭಯ ಆಗ್ತಿತ್ತು ಆಚೆ ಕಡೆ. ಫೋನ್ ತೆಗೆದ್ರೆ ಹೆಂಗೆ ಗೊತ್ತಾ, ಜನ ಓಡಾಡ್ತಿರ್ತಾರಲ್ವಾ, ನಡ್ಕೊಂಡು ಹೋಗ್ತಾ ಇರ್ತೀವಿ, ಟಚ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ, ಗುದ್ಕೊಂಡು ಹೋಗ್ತಾನೆ ಇರ್ತಾರೆ, ವೆಹಿಕಲ್ಸ್ ಬರ್ತಾ ಇರುತ್ತೆ. ಸೊ ನನಗೆ ಫೋನ್ ಹಿಡ್ಕೊಳ್ಳೋದಕ್ಕೆ ಭಯ ಆಗ್ತಿತ್ತು, ಎಲ್ಲಿ ಫೋನ್ ಬಿದ್ದೋಗ್ಬಿಡುತ್ತಲ್ಲ, ಬೀಳಿಸ್ಬಿಡ್ತಾರೋ ಅನ್ನೋ ಭಯ ಆಗ್ತಿತ್ತು. ಸೊ ಅದಕ್ಕೆ ನಾನು ಫೋನೇ ಆಚೆ ತೆಗ್ದಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ಕೆಲವೊಂದು ಶಾಪ್ಗಳಲ್ಲಿ ವೀಡಿಯೋ ಅಲೋ ಇರಲಿಲ್ಲ. ಸೊ ಹಾಗಾಗಿ ಯಾವುದೇ ಥರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ. ಫಸ್ಟ್ ಒಂದು ವಿಹಾನ್ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋದಾಗ ಅವ್ರು ಆಲ್ರೆಡಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ್ದಾರೆ. ಬಟ್ ನಾವು ವೀಡಿಯೋ ಮಾಡೋಕ್ಕೋದಾಗ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಸೊ ಓಕೆ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳ. ಬಟ್ ಅಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ವಿ. ಆ ಸ ಅದು ನಾನು ಸ್ಯಾರಿಲಿ ತರಲಿಲ್ಲ, ಅಮ್ಮ ಅಲ್ಲೇ ಬ್ಯಾಂಗ್ಳೂರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಕವರ್ ಅವ್ರ ಹತ್ರ ಸೇರಿಕೊಂಡಿದ್ದೆ. ಆ್ಯಂಡ್ ಆ ಸೀರೆ ಬಂದು ನಾನು ಹೊರಗಡೆ ಕೇಳಿದಾಗ, ನಮ್ಮನೆ ಏರಿಯಾ ಹತ್ರದಲ್ಲೇ ಕೇಳಿದಾಗ ತೌಸಂಡ್ ಟೂ ಹಂಡ್ರೆಡ್ ಏನೋ ಹೇಳಿದರು ಆ ಒಂದು ಸ್ಯಾರಿಗೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ತೊಗೊಂಡೆ. ನೋಡಿದಾಗ ಏನೋ ಲುಕ್ ಅಂತ ಅನ್ನಿಸ್ತು. ಯಾಕೆಂದರೆ ನಮ್ಮ ಹತ್ರ ಪಾರ್ಟಿ ವೇರ್ ಸ್ಯಾರೀಸ್ ಅಷ್ಟೊಂದಿಲ್ಲ, ಬರೀ ಬಾರ್ಡರ್ ಸ್ಯಾರೀಸೇ ಜಾಸ್ತಿ ಇದೆ. ಸೊ ಹಾಗಾಗಿ ವರ್ಕ್ ಸ್ಯಾರೀಸು ಬೇರೆ ಬೇರೆ ಡಿಸೈನರ್ ಸ್ಯಾರೀಸ್ ಎಲ್ಲ ತೆಗ್ಸಿದ್ವಿ. ಬಟ್ ಆ ಒಂದು ಡಿಸೈನ್ಗೆ ಅವ್ರು ಹೇಳ್ತಿದ್ದೊಂದು ರೇಟು ತುಂಬ ಜಾಸ್ತಿ ಇತ್ತು. ಆ್ಯಂಡ್ ವೀಡಿಯೋದಲ್ಲಿ ಒಂದು ಹೇಳ್ತೀನಿ ಕೇಳಿ, ಯಾವುದೇ ಶಾಪ್ ವೀಡಿಯೋ ನೋಡಿಕೊಂಡ್ರು ನೀವೊಂದು ಸ್ಕ್ರೀನ್ಶಾಟ್ ತೊಗೊಂಡೋಗಿ. ನಾನು ಅದನ್ನು ತಪ್ಪು ಮಾಡಿಕೊಂಡೆ ಅಲ್ಲಿ. ಇವಾಗ ಒಂದು ವೀಡಿಯೋ ನೋಡ್ತಾ ಇರ್ತೀವಿ, ಕೆಲವರು ಯೂಟ್ಯೂಬ್ ನೋಡ್ಕೊಂಡು ನಾವು ಹೋಗ್ತೀವಲ್ವಾ, ಸೊ ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಏನಕ್ಕೆ ಅಂತ ಅಂದರೆ ಪ್ರೈಸ್ನ ತುಂಬ ವೇರಿಯೇಷನ್ ಆಗಿ ಹೇಳ್ತಾರೆ ಅಲ್ಲಿ. ವೀಡಿಯೋದಲ್ಲಿ ಒಂಥರ ರೇಟ್ ಹೇಳ್ತಾರೆ, ನಾವು ಅಲ್ಲಿ ಹೋದಾಗ ಒಂಥರ ರೇಟ್ ಹೇಳ್ತಾರೆ. ಸೊ ಆ ಒಂದು ಮಿಸ್ಟೇಕ್ಸ್ ಆಗುತ್ತೆ. ಸೊ ನಮ್ಮ ಹತ್ರ ಸ್ಕ್ರೀನ್ಶಾಟ್ ಇತ್ತು ಅಂತ ಅಂದಾಗ, ಸೊ ಅವರೊಂದು ರೇಟ್ ಹೇಳಿದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರು ಜಾಸ್ತಿ ಹೇಳ್ತಿದ್ದಾರಾ ಕಮ್ಮಿ ಹೇಳ್ತಿದ್ದಾರಾ. ಸೊ ಈ ಒಂದು ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಅವರು ಡಿಸೈನರ್ ಸ್ಯಾರೀಸ್ನ, ವರ್ಕ್ ಸ್ಯಾರೀಸ್ನ ಅವರು ಒಂದು ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗಿಂದ ತೋರಿಸಿದ್ದು ನನಗೆ ನೆನಪಿತ್ತು. ಬಟ್ ಅವ್ರು ಅಲ್ಲಿ ಹೋದ್ಮೇಲೆ thousand five hundred, thousand six hundred ಈ ರೇಂಜಲ್ಲೇ ತೋರಿಸ್ತಾ ಇದ್ದಾರೆ. ಬಟ್ ಆ ಒಂದು ಅಮೌಂಟಿಗೆ ಆ ಒಂದು ಸೀರೆ ವರ್ತ್ ಅಂತ ನಂಗೆ ಅನ್ನಿಸ್ಲಿಲ್ಲ. ನಾನು ಮಾತ್ರ ಬಟ್ಟೆ ತೊಗೊಳೋದ್ರಲ್ಲಿ ನಾನು ತುಂಬ ಇನ್ವೆಸ್ಟ್ಮೆಂಟು ಮಾಡೋಲ್ಲ ನನ್ನ ಬಟ್ಟೆಗಳಿಗೆ. ಕಮ್ಮಿ ರೇಂಜಲ್ಲಿ ಕಲೆಕ್ಷನ್ಸು ಚೆನ್ನಾಗಿರಬೇಕು, ಕ್ವಾಲಿಟಿನೂ ಚೆನ್ನಾಗಿರಬೇಕು, ಡಿಸೈನ್ ಚೆನ್ನಾಗಿರಬೇಕು, ನಾವು ಕೊಡೋ ಪ್ರೈಸ್ಗೆ ಅದು ವರ್ತ್ ಅಂತ ಅನ್ನಿಸ್ಬೇಕು. ಸೊ ಆ ಒಂದು ರೀತಿ ನಾನು ಬಟ್ಟೆನ ಸೆಲೆಕ್ಷನ್ ಮಾಡೋದು. ಬಟ್ ನನಗೆ ಆ ವರ್ಕ್ ಸ್ಯಾರೀಸು ಎಲ್ಲ ಕಡೆ ಒಂದೇ ಅದು ಕ್ವಾಲಿಟಿ ಎಲ್ಲ. ಸೊ ನಂಗೆ ಅದು ಇಷ್ಟ ಆಯಿತು. ಸೊ ಅದನ್ನು ಸೇಮ್ ಒಂದೇ ಥರ ನಮ್ಮಮ್ಮ ನಾನು ತೊಗೊಂಡ್ವಿ. ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಆ ಒಂದು ಸ್ಯಾರಿನೇ ಅಮ್ಮ ನಾನು ಪರ್ಚೇಸ್ ಮಾಡಿದ್ದು ಅಲ್ಲಿದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ತುಂಬ ಅಂಗಡಿಗಳು ಶಾಪ್ಗಳಿಗೆ ಹೋದ್ವಿ. ನಂಗೆ ಯಾವ ಶಾಪಲ್ಲೂ ಸ್ಯಾರೀಸ್ ಇಷ್ಟ ಆಗ್ತಾ ಇಲ್ಲ, ಎಲ್ಲ ಹೈ ಪ್ರೈಸ್ ಹೇಳ್ತಿದ್ದಾರೆ. ಹಬ್ಬದ ಸೀಸನ್ ಬಂತು ಅಂದರೆ ಜನ ನೋಡಿ ಹೇಳ್ತಿದ್ದಾರೋ ಇಲ್ಲ ಜನ ಬಾರ್ಗಿಂಗ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ಅಷ್ಟು ಸ್ಯಾರೀಸ್ಗಳಿಗೆ ಪ್ರೈಸ್ ಹೇಳ್ತಾಯಿದ್ರು. ಸೊ ಬೇಡ, ತುಂಬ ಕ್ರೌಡ್ ಬೇರೆ ಇತ್ತು, ಓಡಾಡೋಕ್ಕೂ ಆಗ್ತಾಯಿರಲಿಲ್ಲ. ಮತ್ತು ನಾನು ರಿಟರ್ನ್ ರಾಮನಗರ ಬರಬೇಕಿತ್ತು, ಮತ್ತು ಅಮ್ಮ ವಾಪಸ್ ಮನೆಗೆ ಡ್ಯೂಟಿ ಇತ್ತು ಅವ್ರಿಗೆ ಹೋಗಬೇಕಾಗಿತ್ತಲ್ಲ. ಸೊ ಪ್ರಾಬ್ಲಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದೆ, ಫೈನಲ್ ಡಿಸೈಡ್ ಮಾಡಿಕೊಂಡು ನಾನು ಮದುವೆ ಸ್ಯಾರೀಸ್ ತೊಗೊಂಡಿದ್ವಿ. ಕಂಚಿಕೋ ಶುಭಲಕ್ಷ್ಮಿ ಅಂತ ಶಾಪ್ ನೇಮು. ಸೊ ಅಲ್ಲಿ ನನ್ನ ಮದುವೆ ಪರ್ಚೇಸ್ ಬಟ್ಟೆ ಎಲ್ಲ ಅಲ್ಲೇ ನಾವು ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನಾನು ಮದುವೆಲಿ ತೊಗೊಂಡಿದ್ದ ಬಟ್ಟೆಗಳೆಲ್ಲ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಆ್ಯಂಡ್ ನಾನು ಸೀಮಂತದಲ್ಲಿ ಉಟ್ಟಿದ್ದೆ ಗೊತ್ತಾ ಸ್ಯಾರೀಸು, ಅದೊಂದು ವೀಡಿಯೋದಲ್ಲಿ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ಸೀಮಂತದ್ದು. ಆ ಸ್ಯಾರಿ ಕೂಡ ನಾನು ಅದೇ ಶಾಪಲ್ಲೇ ಪರ್ಚೇಸ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಬಟ್ಟೆ. ಸೊ ಅದಕ್ಕೆ ಡಿಸೈಡ್ ಮಾಡಿಕೊಂಡು ಬಾರ್ಡರ್ ಸ್ಯಾರೀಸ್ ಎಲ್ಲ ತೊಗೊಳ್ಳೋದು. ಸೊ ಅದೇ ಶಾಪ್ಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಫೈನಲ್ ಅಮ್ಮ ನಾನು ಡಿಸೈಡ್ ಮಾಡ್ಕೊಂಡು ಆ ಶಾಪಿಗೆ ಹೋದ್ವಿ. ಆ ಶಾಪ್ ಬಂದು ಎಕ್ಸಾಕ್ಟಾಗಿ ರಜತಾ ಕಾಂಪ್ಲೆಕ್ಸ್. ನೀವು ಚಿಕ್ಕಪೇಟೆ ಸರ್ಕಲ್ಗೆ ಹೋದರೆ ಸುದರ್ಶನ್ ಸಿಲ್ಕ್ ಫ್ಯಾಮಿಲಿ ಸ್ಟೋರ್ ಹೋಗ್ತೀವಲ್ಲ, ಆ ರೋಡಲ್ಲಿ ಸ್ವಲ್ಪ ಮುಂದೆ ಅದೇ ರೋಡ್ಗೆ ಟರ್ನ್ ಆಗ್ತೀವಿ. ಚಿಕ್ಕಪೇಟೆ ಸರ್ಕಲಲ್ಲಿ ಲೆಫ್ಟ್ ತೊಗೊಳ್ತೀವಿ. ಸೊ ಲೆಫ್ಟ್ ಇದೆ ಸ್ವಲ್ಪ ಒಂಚೂರು ಮುಂದೆ ಹೋದರೆ ರೈಟ್ ಸೈಡ್ಗೆ ನಿಮಗೆ ರಜತಾ ಕಾಂಪ್ಲೆಕ್ಸ್ ಅಂತ ಸಿಗುತ್ತೆ. ಆ ಒಂದು ಕಾಂಪ್ಲೆಕ್ಸ್ ಒಳಗಡೆ ಹೋಗಬೇಕು. ಸ್ಟ್ರೈಟ್ ಹೋಗ್ತಾ first left and first right ತೊಗೋಬೇಕು, ಓಕೆನಾ. ಅಲ್ಲಿ ಕಂಚಿಕೋ ಶುಭಲಕ್ಷ್ಮಿ ಅಂತ ಆ ಶಾಪ್ ನೇಮು. ಸೊ ಮದುವೆಗಳಿಗೆಲ್ಲ ತುಂಬ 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 ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಸೊ ಬಾರ್ಗಿನಿಂಗು ಇದೆ, ನೋಡಿ ತೊಗೊಳ್ಬೋದು. ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಳ್ತಾ ಇದ್ದರೆ ನಿಮ್ಗೆ ಅವರು ಬಾರ್ಗಿಂಗ್ ಅಂದರೆ ಕಮ್ಮಿ ಪ್ರೈಸಲ್ಲೇ ಹಾಕ್ಕೊಡ್ತಾರೆ. ಆ್ಯಂಡ್ ನಾನು ತೊಗೊಬಂದಿದ್ದ ಸ್ಯಾರಿ ನಮ್ಮಮ್ಮ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಗೋಲ್ಡ್ ಸ್ಯಾರಿ ಪರ್ಚೇಸ್ ಮಾಡಬೇಕು, ಗೋಲ್ಡ್ ಸ್ಯಾರೀಸ್ ಪರ್ಚೇಸ್ ಮಾಡಬೇಕು ಅಂತ. ಸೊ ಫೈನಲಿ ನಾವು ಅಂದ್ಕೊಂಡಿದ್ದ ಸ್ಯಾರಿನೇ ಸಿಕ್ತು. ತುಂಬ ಸ್ಯಾರೀಸ್ನ ತೆಗೆದು ತೆಗೆದು ಹಾಕ್ತಾಯಿದ್ರು, ಬಟ್ ನಮ್ಗೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಟಿಶ್ಯೂ ಬ್ರೊಕೆಟ್ ಸ್ಯಾರಿ. ಅಂದರೆ ಇದು ನೀಟಾಗಿ ನಮಗೆ ಡೌಟ್ಸ್ ಇರುತ್ತೆ. ಸೊ ಬ್ರೊಕೆಟ್ ಸ್ಯಾರಿ ಅಂತ ಬಂದಾಗ, ಟಿಶ್ಯೂ ಸ್ಯಾರಿ ಅಂತ ಬಂದಾಗ ಪ್ಲೇಟ್ಸ್ ಕುತ್ಕೊಳ್ಳಲ್ಲ, ನೆರಿಗೆ ಪ್ಲೇಟ್ಸು ನೀ ಕ್ಲೀನಾಗಿ ಕುತ್ಕೊಳ್ಳಲ್ಲ ಡೌಟ್ಸು ನನಗೂ ಕೂಡ ಇತ್ತು. ನಮ್ಮಮ್ಮಂಗೆ ಇದು ನೋಡಿದ್ವಿ, ಕಲೆಕ್ಷನ್ಸ್ ಇಷ್ಟ ಆಯಿತು. ಬಟ್ ಅಮ್ಮ ನೋಡಿದ ತಕ್ಷಣ ಏನಂದರು, ಪ್ಲೇಟ್ಸ್ ಕೂತ್ಕೊಳ್ಳೋದ್ವೇನೋ ಕಣೆ ಸೀರೆ, ಸ್ವಲ್ಪ ತೂಕ ಇದೆ, ವೆಯ್ಟ್ ಇದೆ ಇದು ಸ್ಯಾರಿ, ಗೋಲ್ಡ್ ಸ್ಯಾರಿ. ಇದಕ್ಕೆ ಯೆಲ್ಲೋ ಕಲರ್ ಬಾರ್ಡರ್ ಮಾಡಿದ್ದಾರೆ ನೋಡಿ, ಬಾರ್ಡ್ರ್ ಸ್ವಲ್ಪ ದೊಡ್ಡದಾಗೆ ಐತೆ. ಆ್ಯಂಡ್ ಮೇಲ್ಗಡೆ ಕೂಡ ಚಿಕ್ಕ ಬಾರ್ಡರ್ ಕೊಟ್ಟಿದ್ದಾರೆ ಮೇಲ್ಗಡೆಗೆ. ತುಂಬ ಲೆಂತಿಯಾಗಿದೆ, ಶಾರ್ಟ್ ಆ ಥರ ಏನೂ ಅನ್ಸೋದೇ ಇಲ್ಲ ಸ್ಯಾರಿಗೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಆ್ಯಂಡ್ ನನಗಲ್ಲಿ ವೇರ್ ಮಾಡಿ ಕೂಡ ತೋರಿಸಿದ್ರು, ನೆರಿಗೆ ಮಾತ್ರ ನಾವು ಹೆಂಗೆ ಪ್ಲೇಟ್ಸ್ ಮಾಡ್ತೀವೋ ಅದೇ ರೀತಿ ಕುತ್ಕೊಳ್ಳುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಫೈನಲಿ ಅಮ್ಮ ನನ್ನ ಕನಸು ರೀಚ್ ಫುಲ್ಫಿಲ್ ಆಯಿತು. ಆ್ಯಂಡ್ ಏನಪ್ಪ ಅಂದರೆ ನಾವು ತುಂಬ ದಿನದಿಂದ ವೀಡಿಯೋಸ್ ನೋಡಿದಾಗೆಲ್ಲ ಹೆಂಗಿದ್ರು ಟ್ವಿನ್ನಿಂಗ್ ಮಾಡ್ತಾಯಿದ್ವಿ, ಒಂದೇ ಥರ ಸ್ಯಾರಿ ತೊಗೋಬೇಕು ತೊಗೋಬೇಕು ಅಂತ, ಗೋಲ್ಡ್ ಸ್ಯಾರಿ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಫೈನಲಿ ಸಿಕ್ತು. ಅಮ್ಮ ನಾನು ಸೇಮ್ ಡಿಸೈನ್ ಸೇಮ್ ಡಿಟೋ ಸ್ಯಾರಿನೇ ಎರಡು ಪೀಸ್ನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡಿದ್ದೀವಿ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸ್ಯಾರಿ ತೊಗೊಂಡಿದ್ದೀವಿ. ಸೊ ಅದೊಂದು ಇದೊಂದು. ಸೊ ಗೌರಿ ಹಬ್ಬಕ್ಕೆ ಇದನ್ನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಯಾವ ಥರ ಆಗುತ್ತೆ. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೈಟಿಗೆ ಮಾತ್ರ, ನೈಟ್ ರಿಸೆಪ್ಷನ್ಗಳಿಗೆ ವೇರ್ ಮಾಡಿದ್ರೆ ಸಕ್ಕದಾಗಿ ಕಾಣುತ್ತೆ ಮಾತ್ರ ಲೈಟ್ಗೆ. ಆ್ಯಂಡ್ ಕೆಲವೊಂದು ಸೀರೆಗಳು ಲೈಟಲ್ಲಿ ಮಾತ್ರ ಲೈಟ್ಸ್ ಹಾಕ್ಬಿಟ್ಟು ತೋರಿಸ್ಬಿಡ್ತಾರೆ ಕಲೆಕ್ಷನ್ಸು, ಅದಕ್ಕೆ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ನಿಜವಾಗ್ಲೂ ಇಲ್ಲ, ಇದನ್ನು ವಿತೌಟ್ ಲೈಟಲ್ಲಿ ನೋಡಿದ್ರೂ ಇಷ್ಟೇ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಬ್ಲೌಸ್ ವರ್ಕ್ ಮಾಡಿಸಿ ಹಾಕ್ಕೊಂಡ್ರೆ ಮಾತ್ರ ಸಕ್ಕತ್ತಾಗಿ ಕಾಣುತ್ತೆ. ನಂಗೆ ಸೀರೆ ಬಿಚ್ಚೋದಕ್ಕೆ ಇಷ್ಟ ಆಗ್ತಿಲ್ಲ, ನೀಟಾಗಿ ಫೋಲ್ಡ್ ಆಗಿದೆ. ಸೊ ಹಾಗಾಗಿ ಈ ಥರ ಒಂದು ಬ್ಲೌಸ್ ಬಂದಿದೆ, ರನ್ನಿಂಗೇ ಬ್ಲೌಸ್ ಇದೆ, ಸ್ವಲ್ಪ ಬ್ರೊಕೇಟ್ ಥರ ಬ್ಲೌಸ್ ಬಂದಿದೆ. ತುಂಬ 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 ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ. ಆ್ಯಂಡ್ ಇದ್ರ ಪ್ರೈಸ್ ಬಂದುಬಿಟ್ಟು ಅವರು ಟೂ ಫೈವ್ ಹೇಳಿದ್ರು ಈ ಸ್ಯಾರಿ. ಎಷ್ಟು ಕೊಟ್ಟಿರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಎಷ್ಟು ಕಮೆಂಟ್ ಬರುತ್ತೋ ಆ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತಾ ಹೋಗ್ತೀನಿ, ಎಷ್ಟು ಪೇ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ಈ ಸ್ಯಾರಿಗೆ. ಓಕೆ, ಈ ಥರ ಇದೆ, ಚೆನ್ನಾಗಿದೆಯಾ? ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಸೊ ಇದಕ್ಕೆ ಸಿಂಪಲ್ಲಾಗಿ ವರ್ಕ್ ಮಾಡಿಸ್ಬಿಟ್ಟು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಮ್ಮ ನಾನು ಹಬ್ಬದ ದಿನ, ನೋಡೋಣ. ತುಂಬ ಇಷ್ಟ ಆಯಿತು ನಂಗೆ ಸ್ಯಾರೀಸ್ ಮಾತ್ರ. ಆ್ಯಂಡ್ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ ಅನ್ನೋದೇ ಬೇಜಾರು. ಈ ಒಂದು ಶಾಪ್ನಲ್ಲೂ ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಕಸ್ಟಮರ್ಸು ತುಂಬ ಇದ್ದರು. ಸೊ ನಾವು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಬೇಗ ಬೇಗ ಚಾಯ್ಸ್ ಮಾಡಿಕೊಂಡು ನಾವು ಹೊರಗಡೆ ಬಂದುಬಿಟ್ವಿ. ಆ್ಯಂಡ್ ಅಮ್ಮನ ಅಲ್ಲೇ ಕೆಂಗೇರಿಯಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾನು ವಾಪಸ್ ರಾಮನಗರ ರಿಟರ್ನ್ ಬಂದೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು, ಆ ಕಡೆಯಿಂದ ಬರ್ಬೇಕಾದ್ರೆ ಟ್ರಾಫಿಕ್ ಏನೆಲ್ಲ ಕ್ಲಿಯರ್ ಆಗೇ ಇತ್ತು, ಬಂದುಬಿಟ್ಟೆ ಬೇಗ. ಸೊ ಈಗ ಮನೆಗೆ ಬಂದೆ. ಇಷ್ಟ ನನ್ನ ಶಾಪಿಂಗು. ಏನೂ ತೊಗೊಳಕ್ಕಾಗಿಲ್ಲ, ಟೈಮ್ ಇರಲಿಲ್ವಲ್ಲ. ಸೊ ನಾನೇನು ಪರ್ಚೇಸ್ ನೋಡೋಕ್ಕೆ ಹೋಗಲಿಲ್ಲ, ನೋಡಿದ್ರೆ ತೊಗೋಬೇಕು ಅನ್ನೋ ಫೀಲ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಏನೂ ನೋಡಲಿಲ್ಲ, ತೊಗೊಳ್ಳಿಲ್ಲ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ದಯವಿಟ್ಟು ರ್ಯಾಂಡಮ್ ಆಗಂತೂ ಹೋಗಬೇಡಿ ಶಾಪ್ಗಳಿಗೆ, ತುಂಬ ಪ್ರೈಸ್ಗಳನ್ನ ಹೇಳ್ತಾರೆ. ಕೆಲವೊಂದು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ ಇರ್ತಾರೆ, ಸೊ ಆ ಒಂದು ವೀಡಿಯೋ ಬೇಸ್ ಮೇಲೆ ಹೋಗಿ ತೊಗೋಬೋದು. ಆ್ಯಂಡ್ ನಾನು ಈ ಒಂದು ಸ್ಯಾರಿ ತೊಗೊಂಡಲ್ಲ ಶಾಪು, ಸೊ ಅದನ್ನು ನಾನು ನಿಮಗೆ ರೆಫರ್ ಮಾಡ್ತೀನಿ. ಶುಭಲಕ್ಷ್ಮಿ ಸಿಲ್ಕ್ಸ್, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಹೇಳಿದ್ನಲ್ಲ, ಸೊ ಅದೇ ಶಾಪಲ್ಲಿ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಬಾರ್ಡರ್ ಸ್ಯಾರೀಸು, ರೇಷ್ಮೆ ಸ್ಯಾರೀಸ್, ಪ್ರತಿಯೊಂದು ಸಿಲ್ಕ್ ಸ್ಯಾರಿ, ಎಲ್ಲ ಥರ ವೆರೈಟಿ ಸ್ಯಾರೀಸ್ ಅವ್ರ ಹತ್ರ ಅವೈಲಬಲ್ ಇದೆ. ಆ್ಯಂಡ್ ಅಲ್ಲಿ ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ಬೇರೆ ನೀವು ವೀಡಿಯೋಸ್ ನೋಡಿ ಹೋಗೋದ್ರಿಂದ ಒಳ್ಳೇದು ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಪ್ರೈಸು ನಿಮ್ಮಲ್ಲಿ ಒಂದು ಬಜೆಟ್ ತಕ್ಕಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಸುಮ್ಮನೆ ರ್ಯಾಂಡಮಾಗಂತೂ ನಿಜವಾಗ್ಲೂ ಹೋಗ್ಬಿಡಿ. ಚಿಕ್ಕಪೇಟೆಯಲ್ಲಿ ಕರಿತಾ ಇರ್ತಾರೆ, ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ. ಒಳಗಡೆ ಹೋದ್ಮೇಲೆ ತುಂಬ ರೇಟ್ ಹೇಳ್ತಾರೆ. ಆ್ಯಂಡ್ ಕೆಲವೊಂದು ಶಾಪ್ಗಳಲ್ಲಿ ಇವಾಗ ಫಿಕ್ಸ್ಡ್ ಪ್ರೈಸ್ ಮಾಡಿಬಿಟ್ಟಿದ್ದಾರೆ, ಬಾರ್ಗಿಂಗ್ ಇಲ್ಲ ಕೆಲವೊಂದು ಶಾಪ್ಗಳಲ್ಲಿ. ಸೊ ಅದೊಂದು ರೂಲ್ಸ್ ಆಗಿಬಿಟ್ಟಿದೆ. ಆ್ಯಂಡ್ ನೋಡ್ಕೊಂಡು ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ tata, bye bye, see you.